24-25ನೇ ಸಾಲಿನ ಹೆಬ್ಬಣಿ ಸಹಕಾರ ಪತ್ತಿನ ಸಹಕಾರ ಸಂಘದಲ್ಲಿ ವಾರ್ಷಿಕ ಮಹಾಸಭೆಯನ್ನು ಏರ್ಪಡಿಸಿದ್ದೀವಿ. ಅದೇ ರೀತಿಯಾಗಿ ಎಲ್ಲ ಸಕಾಲಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಅದೇ ರೀತಿ ಈ ಮಹಾಸಭೆಯಲ್ಲಿ ಚರ್ಚೆ ಆಯಿತು. ಶೇರು ಮೊದಲು 100 ರೂಪಾಯಿ ಕಟ್ಟಿದ್ರು, ಇವಾಗ 1100 ರೂಪಾಯಿ ಕಟ್ಟಬೇಕು. ಸರ್ಕಾರದ ರೂಲ್ಸ್ ಪ್ರಕಾರ 1100 ರೂಪಾಯಿ ಕಟ್ಟಬೇಕು. ಪ್ರತಿಯೊಬ್ಬರು ಪಾನಿ ಇರಬೇಕು, ಶೇರ್ ಕಟ್ಟಬೇಕಂದ್ರೆ ಪಾನಿ ಇರಬೇಕು. ಒಬ್ಬರು 500 ಕಟ್ಟಿದ್ದಾರೆ, ಅವ್ರು 600 ರೂಪಾಯಿ ಕಟ್ಟಬೇಕು. ಅದೇ ರೀತಿಯಾಗಿ ಈ ಸಹಕಾರ ಸಂಘದಲ್ಲಿ ಇವಾಗ ಈ ಮಹಾಸಭೆಯಲ್ಲಿ ಚರ್ಚೆ ಮಾಡಿ ಇದು ತೀರ್ಮಾನ ಮಾಡಿದ್ದೀವಿ. ನಮ್ಮ ತಾಲೂಕು ನಿರ್ದೇಶಕರು ರಘುಪತಿ ರೆಡ್ಡಿ ಅವರು ಬರಬೇಕಾಗಿತ್ತು, ಸ್ವಲ್ಪ ಕಾರಣಗಳಿಂದ ಅವರು ಬರಲಿಲ್ಲ ಸಭೆಗೆ. ನಾವೇ ನಡ್ಸ್ಕೋ ಅಂತ ಹೇಳಿದರು. ಅದಕ್ಕೋಸ್ಕರ ಈ ಸಹಕಾರ ಸಂಘವನ್ನು ಇವಾಗ ಈ ಮಹಾಸಭೆಯನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀವಿ. ಎಲ್ರಿಗೂ ಧನ್ಯವಾದಗಳು. ಮಾಡೋದು ಹೆಂಗೆಂದ್ರೆ, ನಾವು ಡಿಪಾಸಿಟ್ ಕಟ್ಟಿದ್ವಿ. ಇವಾಗ ಅಲ್ಲಿ ಕಮಿಟಿ ಇಲ್ಲ. ಇಲ್ಲಿ ನಮ್ಮ ಎಲ್ಲ ಕಮಿಟಿ DCC ಬ್ಯಾಂಕ್ನಲ್ಲಿ, ಕೋಲಾರ DCC ಬ್ಯಾಂಕ್ನಲ್ಲಿ ಎಲೆಕ್ಷನ್ ಆಗಿದೆ. ಎಲೆಕ್ಷನ್ ಆಗಿ 3 ತಿಂಗಳಾಯಿತು. 3 ತಿಂಗಳಿಂದ ಕಮಿಟಿ ಇಲ್ಲ. ಕಮಿಟಿ ಬಂದರೆ ನಾವು ಅಲ್ಲಿ ಡಿಪಾಸಿಟ್ ಇದೆ, ನಾವು ಅಲ್ಲಿ ಲೋನ್ ಕೊಟ್ಟರೆ ಜನಗಳಿಗೆ ಲೋನ್ ಕೊಡಕ್ಕೆ ರೆಡಿ ಇದ್ದೀವಿ. ಇವಾಗ KCC loan ಕೊಟ್ಟಿದ್ದೀವಿ.
ಸರ್, ಈಗ
KCC loan renewal ಆಗಿದೆ. ಮೊನ್ನೆ KCC loan 3 ತಿಂಗಳಾಗಿ ಕಟ್ಟಿ ಮೊನ್ನೆ ಬಂದಿದೆ KCC loan. ಅವಾಗ ಆಡಳಿತ ಅಧಿಕಾರಿನ ಹಾಕಿದ್ದಾರೆ, ಅವ್ರ ಕೈಗೆ ಸಿಗ್ತಾ ಇಲ್ಲ ಆಡಳಿತ ಅಧಿಕಾರಿ. ನಾವು ಎಷ್ಟೋ ಬಾಧೆ ಬಿಟ್ಟು ಮೊನ್ನೆ ರಿನ್ಯೂವಲ್ ಮಾಡಿದ್ದೀವಿ. ಇವಾಗ ಆರೋಪ ಮಾಡ್ತಾ ಇರೋದು ಏನಂದ್ರೆ, ಮಹಿಳಾ ಸಂಘಕ್ಕೆ ಇನ್ನೂ ನಾವು ಕಟ್ಟಿದ್ವಿ, ನಮ್ಗೆ ಲೋನ್ ಕೊಡಲಿಲ್ಲ ಅಂತ. ಅವ್ರ ಡಿಪಾಸಿಟ್ ನಮ್ಮ ಕೋಲಾರ ಬ್ಯಾಂಕಲ್ಲಿ ಇದೆ, ಕೋಲಾರ DCC ಬ್ಯಾಂಕಲ್ಲಿ. ಇವಾಗ ಕಮಿಟಿ ಆದ್ರೆ ನಾವು ಲೋನ್ ಕೊಡಕ್ಕೆ ಅದು
ಈಗ ಕಮಿಟಿ ಇಲ್ಲ ಸರ್.
ಹಾ,
ಎಲೆಕ್ಷನ್ ಆದ್ರೂ ಮೊದಲು ಕಮಿಟಿ ಇಲ್ಲ, ಅದಕ್ಕೆ ಮೊದಲು ಕಮಿಟಿ ಇತ್ತಲ್ಲ, ಆ ಸಮಯದಲ್ಲಿ ಯಾಕೆ
ಅಲ್ಲ, ಮೊದಲು
ನಾಗರಾಜ್ HKH ನಿಂದ ಒಳಬರುವ ಕರೆಯನ್ನು ಟ್ರೂಕಾಲರ್.
ಕೊಟ್ಟಿಲ್ಲ ಅನ್ನೋದು. ಈ ವರ್ಷ ಎಲ್ಲ ಮೊದಲು
ರಿಕವರಿ ಕರೆಕ್ಟಾಗಿ ಆಗ್ತದೆ.
ರಿಕವರಿ ಆಗ್ತಾ ಇದ್ದು ಅವ್ರಿಗೆ ಸಾಲ ಯಾಕೆ ಸರ್ ನೀಡ್ತಾ ಇಲ್ಲ?
ನೀಡ್ತಾ ಇದ್ವಿ, ನೀಡ್ತಾ ಇದ್ವಿ.
ನೀಡ್ತಾ ಇಲ್ಲ. ಇನ್ನು ಅವ್ರು ಯಾಕೆ ಆರೋಪ ಮಾಡ್ತಾ ಇದ್ದಾರೆ?
ಅವ್ರಿಗೆ ಅದೇ KCC ಆರೋಪ ಮಾಡ್ತಾ ಇಲ್ಲ ಅವರು. ಈ ಮಹಿಳಾ ಸಂಘ SSC ಆರೋಪ ಮಾಡ್ತಾರೆ. ಮಹಿಳಾ ಸಂಘದ್ದು ನಾವು ಡಿಪಾಸಿಟ್ ಕಟ್ಟಿದ್ದು, ನಾವು ಕಟ್ಟಿಬಿಟ್ಟಿದೀವಲ್ಲ, ನೀವು ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ಸರ್ಕಾರ ಆದೇಶ. ನೀವು ಗೊತ್ತಲ್ಲ, ಸರ್ಕಾರ ಆದೇಶ ಇತ್ತು. ಸರ್ಕಾರ ಆದೇಶ ಎಲ್ಲಿ ಆಗ್ತಾ ಇಲ್ಲ ಮಹಿಳಾ ಸಂಘ ಲೋನ್ಗಳು. ಸರ್ಕಾರ ಆದೇಶ ಇಲ್ಲ, ಆ ಆದೇಶ ಬಂದ್ರೆ ನಾವು ಕೊಡಕ್ಕೆ ನಾವು ರೆಡಿ ಇದ್ದೀವಿ ಕಮಿಟಿ ಇದ್ರೆ.
ಈಗ ಕಮಿಟಿ ಫಾರ್ಮೇಶನ್ ಆದ್ರೆ ನೀವು ಮುಂದಿನ ದಿನಗಳಲ್ಲಿ ಕೊಡ್ತೀರಾ ಮಹಿಳೆಯರಿಗೆ?
ನಾವು ಕೊಡ್ತೀವಿ. ಮುಂದಿನ ತಿಂಗಳಲ್ಲಿ ಕಮಿಟಿ ಬರ್ತೀವಿ, ಖಂಡಿತವಾಗಿ ನಾವು ಕೊಡ್ತೀವಿ. ಇಲ್ಲೇ ನಿಮ್ಮನ್ನೆಲ್ಲ ಕೊಟ್ಟು ನಿಮ್ಮ ಸಮ್ಮುಖದಲ್ಲೇ ಸಾಲ ಕೊಡಿ, ಈ ಥರ ವಿಸ್ತರಣೆ ಮಾಡೋಕ್ಕೆ ನಮ್ಮ ಜವಾಬ್ದಾರಿ, ನಮ್ಮ ಸಂಘದ ಅಧ್ಯಕ್ಷರಾಗಿ ನಮ್ಮ ಜವಾಬ್ದಾರಿ. ಎಲ್ಲರಿಗೂ ಧನ್ಯವಾದಗಳು.
ಓಕೆ.